P R K production ಅಲ್ಲಿ ಬರುತ್ತೆ ಅಂತ ಸದ್ದಾಗ್ತಾ ಇದೆ, ಅದು ನಿಜಾನ?
ಆ ಸದ್ದು ನನಗೂ ಕೇಳ್ತಾ ಇದ್ದಮ್ಮ.
ನೆಕ್ಸ್ಟ್ ಯುವ ಸರ್ದು ಯಾವ ಮೂವಿ? ಅಪ್ಪ ನಮಸ್ತೆ.
ನಮಸ್ತೆ
ಇವಾಗ ಯುವ ರಾಜ್ಕುಮಾರ್ದು ಒಂದು ಮಾಸ್ ಮೂವಿ ಬಂತು, ಸಖತ್ ಚೆನ್ನಾಗಿ ಹಿಟ್ ಆಯ್ತು. ಇವಾಗ pepe ಮೂವಿ ಬರ್ತಾ ಇದೆ, ಸೊ ಅದ್ರ ಬಗ್ಗೆ ಅನಿಸಿಕೆ ಹೇಳಿ ಅಪ್ಪಾಜಿ.
ಅಮ್ಮ. ಎಲ್ಲರಿಗೂ ನನಗೆ ಭಯ ಇದ್ದೇ ಇರುತ್ತೆ ಸಿನಿಮಾ ರಿಲೀಸ್ಗೂ ಮುಂಚೆ.
ಹಾ ಹ್ಮ್
ಹೊರಗಡೆ ಬಂದಮೇಲೆ ಅಭಿಮಾನಿ ದೇವರುಗಳು ಏನು ಪ್ರತಿಕ್ರಿಯೆ ನೀಡ್ತಾರೆ ಅಂತ ಒಂದು ನಿರೀಕ್ಷೆ ಇದೆ, ಭಯ ಇದೆ, ಭಕ್ತಿ ಇದೆ, ಕಾಯ್ತಾ ಇದ್ದೀವಿ.
ಹಾ ಹಾ
ಅವ್ರು ಏನು ಹೇಳಿದ್ರು ಅದು ನಮ್ಗೆ ಆಶೀರ್ವಾದ.
ಓಕೆ ಅಪ್ಪಾಜಿ. ನೆಕ್ಸ್ಟ್ ಇವತ್ತು ಇವತ್ತು ಕೂಡ ಏನಪ್ಪಾ ಅಂದ್ರೆ ಟ್ರೈಲರ್ ರಿಲೀಸ್ ಇದೆ, ಹೌದಲ್ವಾ? ಟ್ರೈಲರ್ ರಿಲೀಸ್ ಇದೆ, ಸೊ ಅದ್ರ ಬಗ್ಗೆ ಯಾವ ತರ ಅಂದ್ರೆ ಇದು ಮಾಡಿಕೊಂಡಿದ್ದೀರಾ?
ನಾನು ಕಾಯ್ತಾ ಇದ್ದೀನಮ್ಮ.
ಹಾ
ಅಭಿಮಾನಿ ದೇವರುಗಳೆಲ್ಲ ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ, ಬಂದು ಅವ್ನಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಹಾ
ಹೇಗೆ ಬರುತ್ತೆ ಅಂತ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಹೇಳಿ ನಮಗೆ ತಿಳಿಸ್ಬೇಕು.
ಹಾ ನೆಕ್ಸ್ಟ್ ಯುವ ಸರ್ದು ಯಾವ ಮೂವಿ?
ಇನ್ನೊಂದು ಕತೆ ಕೇಳ್ತಾ ಇದ್ದೀವಮ್ಮ, ಇನ್ನೂ ಯಾವುದು ಫಿಕ್ಸ್ ಆಗಿಲ್ಲ.
ಹಾ ಹಾ ಹಾ
ಫಿಕ್ಸ್ ಆದ ತಕ್ಷಣ ಮೊದಲು ಮೀಡಿಯಾಗೆ ಬಂದು ಹೇಳೋದೇ ನಮ್ಮ ಕೆಲಸ.
ಓಕೆ, ಅಂದ್ರೆ ಸ್ವಲ್ಪ ಡೀಲ್ ಆಯ್ತಲ್ವಾ? ಅಭಿಮಾನಿಗಳು ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದಾರೆ, ಯುವ ಬಾಸ್ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ. ಇಲ್ಲಿ ಬಂದ ತಕ್ಷಣ ಒಂದೇ ಒಂದು ಸೌಂಡು, ಯುವ ಬಾಸ್ ಯುವ ಬಾಸ್ ಯುವ ಬಾಸ್.
ನಮಗೂ ಅವನದು ಎರಡನೇ ಸಿನಿಮಾ, ಈಗ ಮೊದಲನೇ ಸಿನಿಮಾ ಮಾಡಿಬಿಟ್ವಿ.
ಹಾ ಹೌದು ಅಪ್ಪಾಜಿ. ಹಾ
ಎರಡನೇ ಸಿನಿಮಾ ಈಗ ನಿರೀಕ್ಷೆಯಿಂದ ಬರ್ತಾರೆ.
ಹಾ
ಮೊದಲನೇ ಸಿನಿಮಾದ ನಿರೀಕ್ಷೆ ಇರಲಿಲ್ಲ. ಈ ಮನೆಯಿಂದ ಒಂದು ಕೊಡುಗೆ ಬರ್ತಾ ಇದೆ, ಕುಡಿ ಬರ್ತಾ ಇದೆ ಅಂತ ಬಂದ್ಬಿಟ್ರು.
ಹಾ
ಈಗ ಈ ಕುಡಿಗೆ ಜನ ನೋಡಿದ್ದಾರೆ, ಏನೇನು ಇಷ್ಟಪಟ್ಟಿದ್ದಾರೆ, ಯಾವ್ದ್ಯಾವ್ದು ಬೇಕು ಅವ್ರಿಗೆ, ಇನ್ನೂ ಏನೇನು ಬೇಕು ಅವ್ರಿಗೆ, ಇಂಥದ್ದನ್ನೆಲ್ಲ ವಿಚಾರ ಮಾಡಿ ಕತೆನ ಒಪ್ಕೋತಾ ಇದ್ದೀವಿ.
ಹಾ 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 ಕತೆನ ಒಪ್ಕೋತಾ ಇದ್ದೀರಾ.
ಹ್ಞೂ
ನೆಕ್ಸ್ಟ್ ಪಿ ಆರ್ ಕೆ ಪ್ರೊಡಕ್ಷನಲ್ಲಿ ಬರುತ್ತೆ ಅಂತ ಸದ್ದಾಗ್ತಾ ಇದೆ, ಅದು ನಿಜಾನ?
ಆ ಸದ್ದು ನನಗೂ ಕೇಳ್ತಾ ಇದ್ದಮ್ಮ, ಬಟ್ ಅದು ಅಶ್ವಿನಿ ಅವರೇ ಹೇಳಬೇಕದು.
ಹಾಂ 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 ಹಾಂ
ಯಾಕಂದ್ರೆ ಅವ್ರ ವಿಷಯನ, ಪಿ ಆರ್ ಕೆ ವಿಷಯ ಅಶ್ವಿನಿ ಬಾಯಿಲಿ ಕೇಳಿದ್ರೆ ಗುರುಗೆ ತಾಯಿ ಹೇಳ್ದಂಗೆ ಆಗುತ್ತೆ.
ಹಾಂ ಹಾಂ ಓಕೆ, ಹೌದು ಹೌದು ಅಪ್ಪಾಜಿ. ನೆಕ್ಸ್ಟ್ ಇವಾಗ ಯುವ ಸರ್ದು ಬರ್ತದಂತ ಹೇಳಿದ್ರಿ. pepe ಮೂವಿದೇನಪ್ಪ ಅಂತಂದ್ರೆ ತುಂಬಾ ಸದ್ ಮಾಡ್ತಾ ಇದೆ, ಎಲ್ಲ ಡಿಸ್ಟಿಕಲ್ಲೂ ಸದ್ ಮಾಡ್ತಾ ಇದೆ. ಆ, ಅಂದ್ರೆ ಯಾವ ತರ ಪ್ರಿಪ್ರೇಷನ್ ಎಲ್ಲ ಅವ್ರು ಮಾಡ್ಕೊಂಡಿದ್ದಾರೆ, pepe ಮೂವಿ ಒಂದು ಟೀಮ್ ಯಾವ ತರ ಮಾಡ್ಕೊಂಡಿದೆ ಅಂತ ಏನಾದ್ರು ಇದಿದೆಯಾ ಸರ್?
ಇದು ನನ್ನ ದೊಡ್ಡ ಮಗನಿಗೆ ವಿನಯ್ ರಾಜ್ಕುಮಾರ್ಗೆ ಒಂದು ವಿಭಿನ್ನವಾದ ಪಾತ್ರ.
ಹಾ
ಕಳೆದ ಚಿತ್ರ ಒಂದು ಸರಳ ಪ್ರೇಮ ಕತೆ ಜನಗಳಿಗೆ ಮೆಚ್ಚುಗೆ ಆಗಿದೆ.
ಹೌದು, ಮೆಚ್ಚುಗೆ ಆಯ್ತು.
ಅದರಲ್ಲಿ ಬರೋದೇ ಬೇರೆ, ಇದರಲ್ಲಿ ಬರೋದೇ ಬೇರೆ.
ಹಾ ಹಾ
ಸೊ ಈ ಎರಡು ಕ್ಯಾರೆಕ್ಟರ್, ಎರಡು ವಿಭಿನ್ನವಾದ ಒಂದು ಪಾತ್ರಗಳನ್ನ ಜನ ಹೇಗೆ ಸ್ವೀಕರಿಸ್ತಾರೆ ಅಂತ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು.
ಹಾ ಓಕೆ, ಅಂದ್ರೆ ಮುಂಚೆ ಎಲ್ಲ ಇದ್ರಲ್ಲೇನೋ ಮಾಸ್ ಆಗಿ ಕಾಣಿಸ್ತಾ ಇದ್ದಾರೆ, ಪೋಸ್ಟರ್ ಅಲ್ಲೆಲ್ಲ ನೋಡಿದ್ವಿ, ಒಂಥರ ವೆರೈಟಿ. ಇತ್ತೀಚೆಗೆ ಕಂಡಂತ ಫೋಟೋಗಳೇ ಬೇರೆ, ಇವಾಗ ಕಾಣಿಸ್ತಿರೋ ಫೋಟೋಗಳೇ ಬೇರೆ, ಒಂಥರ ವೆರೈಟಿ ಲುಕ್ ಅಲ್ಲಿ ಇದ್ದಾರೆ. ಅದ್ರ ಬಗ್ಗೆ, ಪೋಸ್ಟರ್ ಬಗ್ಗೆ ಒಂದ್ ಸ್ವಲ್ಪ ವೆರೈಟಿ ಲುಕ್ ಬಗ್ಗೆ.
ಖುಷಿ ಆಗುತ್ತೆ, ಬಟ್ ಸಿನಿಮಾ ಪ್ರತಿಕ್ರಿಯೆ ಬರೋವರೆಗೂ ತಂದೆಯಾಗಿ ಏನು ಹೇಳೋಕ್ಕೂ ಭಯ ಆಗುತ್ತೆ.
ಹಾ ಹೌದಾ? ಓಕೆ ಅಪ್ಪಾಜಿ, ಓಕೆ.
ಯಾಕಂದರೆ ನಿರೀಕ್ಷೆ ಒಂದು, ನಾವು ಹೇಳೋದೊಂದು ಆಗಬಾರ್ದು.
ಹಾ
ಕಾಯ್ತಾ ಇದ್ದೀವಿ, ಅವನಿಗೆಲ್ಲ ಒಳ್ಳೇದಾದರೆ ಅಭಿಮಾನಿಗಳು ಹರಸಿ ಹಾರೈಸಿದ್ರೆ ಸಾಕು.
ಹಾ ಓಕೆ ಅಪ್ಪಾಜಿ, thank you, thank you so much ಅಪ್ಪಾಜಿ.
Welcome.